ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ತತ್ಸಮ ತದ್ಭವಗಳ ಪದಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ಶಾಲಾ ಮಕ್ಕಳಿಗೂ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ಮಾಡ್ತಾ ಇರುವಂತಹ ಎಲ್ಲ ಸ್ಪರ್ಧಾರ್ಥಿಗಳಿಗಾಗಿ ಈ ವಿಡಿಯೋ ಉಪಯುಕ್ತವಾಗುತ್ತದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕೆ ಅಂತಂದರೆ ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಮತ್ತು ಪಿ ಎಸ್ ಐ ಆಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪದಗಳನ್ನು ಕನ್ನಡಕ್ಕೆ ಸಂಬಂಧಪಟ್ಟಂತೆ ತತ್ಸಮ ತದ್ಭವಗಳ ಬಗ್ಗೆ ಕೇಳಿರೋದನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಇದು ತಮಗೆ ಇಷ್ಟ ಆಗುತ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ದಯವಿಟ್ಟು ಒಂದು ಲೈಕನ್ನು ಮಾಡೋದ್ರ ಮೂಲಕ ನನಗೆ ಪ್ರೋತ್ಸಾಹವನ್ನು ಮಾಡಿ. ಬನ್ನಿ, ಈ ಪದಗಳನ್ನು ಗಮನಿಸ್ತಾ ಹೋಗೋಣ. ವರ್ಷ ವರುಷ, ಆಗಸ ಆಕಾಶ, ಸಂಧ್ಯಾ ಸಂಜೆ, ಸಂತೋಷ ಸಂತಸ, ಚಾಗ ತ್ಯಾಗ, ಕ್ಷಣ ಕ್ಷಣ, ಭಿನ್ನಪ ವಿಜ್ಞಾಪನ, ಅರ್ಕ ಎಕ್ಕ, ಬ್ರಹ್ಮ ಬೊಮ್ಮ, ಸಿಂಗ ಸಿಂಹ, ಧಾತ್ರಿ ದಾದಿ, ಶೃಂಗಾರ ಸಿಂಗಾರ, ಸರ್ಗ ಸಾರಿ ಸಗ್ಗ ಸ್ವರ್ಗ, ಸಂಜ್ಞೆ ಸಂಜ್ಞ, ರಾಜ ರಾಯ, ಪಕ್ಷಿ ಹಕ್ಕಿ, ಹರಣ ಪ್ರಾಣ, ಉದ್ಯೋಗ ಉಜ್ಜುಗ, ಮಚ್ಚರ ಮತ್ಸರ, ಅಕ್ಷರ ಅಕ್ಕರ, ಅಮೃತ ಅಮರ್ದು, ಮುಖ ಮೊಗ, ಯಶ ಜಸ, ಕಾರ್ಯ ಕಜ್ಜ, ಆರ್ಯ ಅಜ್ಜ, ತಪಸ್ವಿ ತವಸಿ, ಚೀರ ಸೀರೆ, ಕಾವ್ಯ ಕಬ್ಬ, ಕವಿ ಕಬ್ಬಿಗ, ವೀರ ಬೀರ, ವ್ಯಯ ಬೀಯ, ಪ್ರಸಾದ ಹಸಾದ, ದೃಷ್ಟಿ ದಿಟ್ಟಿ, ಭಕ್ತಿ ಬಕುತಿ, ಪುಸ್ತಕ ಹೊತ್ತಗೆ, ಕಸ್ತೂರಿ ಕತ್ತೂರಿ, ರತ್ನ ರತುನ ಅಥವಾ ರನ್ನ, ವ್ಯಾಪಾರಿ ಬೇಹಾರಿ, ಅಂಕುಶ ಅಂಕುಶ, ಅಡವಿ ಅಟವಿ, ವಂಶ ಬಂಚ, ಸ್ಥಾನ ತಾಣ, ವರ್ಣ ಬಣ್ಣ, ವೈಶಾಖ ಬೇಸಗೆ, ಪಾದುಕ ಹಾವುಗೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ತತ್ಸಮ ತದ್ಭವಗಳ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಇನ್ನೊಬ್ಬರಿಗೆ ಶೇರನ್ನು ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.